ದಿನಕ್ಕೆ 2,000ಕ್ಕಿಂತ ಅಧಿಕ ಬಸ್ಸುಗಳು ಬಂದು ಹೋಗುವ ನಿಲ್ದಾಣ. ಚಿಕ್ಕಮಂಗಳೂರು ಜಿಲ್ಲೆಯ ಕಡೂರು ತಾಲೂಕಿನಲ್ಲಿರುವ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಿಂದ ಎಲ್ಲೆಲ್ಲಿಗೆ ಹೋಗಬಹುದು ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ಕೊಡುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟು ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಲೈಕು ಮತ್ತು ಶೇರ್ ಮಾಡಿ. ಗೆಳೆಯರೇ, ಈ ನಿಲ್ದಾಣಕ್ಕೆ ಕಡೂರಿನಲ್ಲಿರುವ ರೈಲ್ವೆ ನಿಲ್ದಾಣ ಅರ್ಧ ಕಿಲೋಮೀಟರ್ ದೂರ ಆಗುತ್ತದೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಉತ್ತರ ಕರ್ನಾಟಕದಿಂದ ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗುವಂಥ ಜನರಿಗೆ ಕಡೂರು ರೈಲ್ವೆ ನಿಲ್ದಾಣದಿಂದ ನಿಲ್ತಾರೆ. ಇಲ್ಲಿಂದ ಕೆಎಸ್ಆರ್ಟಿಸಿ ಬಸ್ಗಳು ನಿಮಗೆ ಜಾಸ್ತಿ ಸಿಗ್ತವೆ. ಎಲ್ಲಿಗೆ ಹೋಗೋಕ್ಕೆ? ಚಿಕ್ಕಮಂಗ್ಳೂರಿಗೆ ಹೋಗೋಕ್ಕೆ, ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗೋಕ್ಕೆ ಇಲ್ಲಿ ಅತಿ ಹೆಚ್ಚು ಬಸ್ಸುಗಳು ನಿಮಗೆ ಸಿಗುವ ಕಾರಣದಿಂದ ಈ ನಿಲ್ದಾಣಕ್ಕೆ ಬಂದರೆ ಬಹಳ ನಿಮಗೆ ಸೂಕ್ತ ಸ್ನೇಹಿತರೆ. ಈ ನಿಲ್ದಾಣದಿಂದ ಚಿಕ್ಕಮಂಗ್ಳೂರಿಗೆ ಸಂಬಂಧಪಟ್ಟ ಎಲ್ಲ ತಾಲೂಕುಗಳಿಗೂ ಹೋಗಬಹುದು. ಹೊರನಾಡು, ಶೃಂಗೇರಿ, ಕೊಪ್ಪ, ಮೂಡಿಗೆರೆ, ಸಖರಾಯಪಟ್ಟಣ, ತರೀಕೆರೆ ಇನ್ನೂ ಮುಂತಾದ ಬೇರೆ ಬೇರೆ ನಗರಗಳಿಗೂ ಮತ್ತು ಹಳ್ಳಿಗಳಿಗೂ ಸಹ ಈ ನಿಲ್ದಾಣದಿಂದ ನೀವು ಪ್ರಯಾಣಿಸಬಹುದು. ಜೊತೆಗೆ ಬೆಂಗಳೂರು, ತುಮಕೂರು, ಶಿವಮೊಗ್ಗಕ್ಕೂ ಹೋಗ್ಬೋದು. ಅದರ ಜೊತೆಗೆ ಉತ್ತರ ಕರ್ನಾಟಕದಿಂದ ಏನು ಶಿವಮೊಗ್ಗದ ಮುಖಾಂತರ ಬಸ್ಗಳು ಬರ್ತವೆ, ಧರ್ಮಸ್ಥಳ ಚಿಕ್ಕಮಂಗ್ಳೂರಿಗೆ ಹೋಗೋ ಬಸ್ಗಳೆಲ್ಲ ಇಲ್ಲಿಗೆ ಬರ್ತವೆ ಸ್ನೇಹಿತರೆ. ಅದೇ ರೀತಿ ಮಂಗಳೂರಿಗೂ ಸಹ ನೀವು ಇಲ್ಲಿಂದ ಹೋಗಬಹುದು ಸ್ನೇಹಿತರೆ. ಹಾಸನ, ಮಂಡ್ಯ, ಮೈಸೂರು, ಮಡಿಕೇರಿ, ಕೊಡಗು ಇನ್ನು ಅಕ್ಕಪಕ್ಕದ ಜಿಲ್ಲೆಗಳಿಗೂ ನೀವೇನಾದರೂ ಪ್ರಯಾಣಿಸಬೇಕು ಅಂದುಕೊಂಡಿದ್ದರೆ ಇಲ್ಲಿಂದ ಬಸ್ಗಳು ಸಹ ನಿಮಗೆ ಸಿಗುತ್ತವೆ ಅಲ್ಲಿಗೆ ಹೋಗುವುದಕ್ಕೆ. ಜೊತೆಗೆ ಇಲ್ಲಿಂದ ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ಗುಲ್ಬರ್ಗ, ಬೆಳಗಾಮು, ಹುಬ್ಬಳ್ಳಿ, ಧಾರವಾಡ, ಬಿಜಾಪುರ, ಅಲ್ಲಿ ಉತ್ತರ ಕರ್ನಾಟಕದ ಜಿಲ್ಲೆಗಳು ಮತ್ತು ತಾಲೂಕುಗಳಿಗೂ ಸಹ ಇಲ್ಲಿಂದ ಬಸ್ಗಳು ಇರ್ತವೆ. ನೀವು ಡಿಪೋದಲ್ಲಿ ಬಂದು ವಿಚಾರಿಸಿದರೆ ಆ ಟೈಮಲ್ಲಿ ಬಂದರೆ ಸಾಕು ಸ್ನೇಹಿತರೆ, ನಿಮಗೆ ಅಲ್ಲಿಗೆ ಹೋಗೋಕ್ಕೂ ಸಹ ಇಲ್ಲಿಂದ ನಿಮಗೆ ಬಸ್ಗಳು ದೊರೆಯುತ್ತವೆ. ಜೊತೆಗೆ ಸ್ಲೀಪರ್ ಬಸ್ಸು, ನಾನ್ AC ಬಸ್ಗಳು ಸಹ ಇಲ್ಲಿ ದಿನನಿತ್ಯ ಓಡಾಡ್ತವೆ ಸ್ನೇಹಿತರೆ. ಜೊತೆಗೆ ಬೇಲೂರು ಮತ್ತು ಹಳೆಬೀಡಿನಲ್ಲಿರುವ ಐತಿಹಾಸಿಕ ಟೆಂಪಲ್ಲಿಗೂ ಸಹ ಹೋಗೋಕ್ಕೆ ಇಲ್ಲಿಂದ ಬಸ್ಸಿನ ವ್ಯವಸ್ಥೆ ಇದೆ. ಅದರ ಜೊತೆಗೆ ಶೃಂಗೇರಿ ಹೊರನಾಡಿನಲ್ಲಿರುವ ಅನ್ನಪೂರ್ಣೇಶ್ವರಿ ದೇವಾಲಯಗಳಿಗೂ ಸಹ ನೀವು ಭೇಟಿ ಕೊಡಬಹುದು. ಈ ನಿಲ್ದಾಣಕ್ಕೆ ಬಂದರೆ ಅಲ್ಲಿಗೆ ಹೋಗಲು ಬಸ್ಸಿನ ವ್ಯವಸ್ಥೆಗಳು ಮಾಡಿದ್ದಾರೆ ಸ್ನೇಹಿತರೆ. ನೀವು.